ಬಂದು ಡಸ್ಟ್ಬಿನ್ ಹಾಕುವಂತ ಯೋಗ್ಯತೆ ನಿನಗಿಲ್ಲ. ನನ್ನ ವಯಸ್ಸಿಗೆ ಮೂವತ್ತೊಂಬತ್ತು ನಲ್ವತ್ತು ವರ್ಷಕ್ಕೆ ನೀನ್ ನೂರ್ ಸಿನಿಮಾ ನೀನ್ ಮಾಡ್ಬಿಡು, ನಿನಗಿದೆ ಚಾಲೆಂಜ್. ಅಶ್ವಿನಿ ಗೌಡ ನಲ್ವತ್ತು ವರ್ಷಕ್ಕೆ ಏನು ಅಂತ ಹೊರಗಡೆ ಇಡೀ ಜಗತ್ತು ಪ್ರೂವ್ ಮಾಡ್ತೀನಿ.
ಏನೇನು ನೂರು ಸಿನಿಮಾನ? ಎಲ್ಲಿ ಸ್ವಲ್ಪ ಟೆಲಿಗ್ರಾಮ್ ಲಿಂಕ್ ಕಳಿಸಿ ನೋಡುವ. ಯಾಕೆಂದ್ರೆ ನಿಮ್ ಸಿನಿಮಾ ಪೋಸ್ಟರ್ ಎಲ್ಲೂ ನೋಡಿಲ್ಲಲ್ಲ ನಾನು. ಅಯ್ಯ ನಿನ್ನ.
ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಕಣ್ಣೆದುರಿಗೆ ಮೋಸ ನಡೀತಿದ್ರು ಕೇಳುವ ಧೈರ್ಯ ಕಿಚ್ಚ ಸುದೀಪ್ ರವರಿಗೆ ಇಲ್ಲ. ರಕ್ಷಿತಾನ ಬೇಕಂತಲೇ ಟಾಸ್ಕ್ ಒಂದರಲ್ಲಿ ಅಶ್ವಿನಿ ಗೌಡರವರು ಆಚೆ ಹಾಕಲು ಕೈಯಲ್ಲಿ ದೂಕಿ ಕಾಲಲ್ಲಿ ಒದಿತಾರೆ. ಆದ್ರೆ ಇದನ್ನ ಕೇಳೋಕೆ ಕಿಚ್ಚ ಸುದೀಪ್ಗೆ ಧೈರ್ಯನೇ ಇಲ್ಲ. ಬಿಗ್ ಬಾಸ್ ನೋಡೋರೆಲ್ಲ ಹುಚ್ಚರ? ರಕ್ಷಿತಾಗೆ ಕ್ಲಾಸ್ ತಗೊಂಡು ಪಿತ್ತ ನೆತ್ತಿಗೆ ಏರಿಸಿಕೊಂಡ ಸುದೀಪ್ ರವರಿಗೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರ ಮೇಲೆ ಯಾಕೆ ಪಿತ್ತ ನೆತ್ತಿಗೇರಿಲ್ಲ? ಇಡೀ ಕರ್ನಾಟಕವೇ ಅಶ್ವಿನಿ ಗೌಡರನ್ನ ನಾಯಿನ ಬೈದ ಹಾಗೆ ಬೈತಿದ್ದಾರೆ. ಆದ್ರೆ ಕಿಚ್ಚ ಸುದೀಪ್ ರವರು ಇದ್ರ ಬಗ್ಗೆ ಮಾತೇ ಆಡ್ತಿಲ್ಲ, ಯಾಕೆ? ಮತ್ತು ಅಶ್ವಿನಿ ಗೌಡರನ್ನು ಮೊದಲೇ ಸೇವ್ ಮಾಡ್ಬಿಡ್ತಾರೆ. ಅಶ್ವಿನಿ ಗೌಡಗೆ ಅಷ್ಟೊಂದು ವೋಟ್ಸ್ ಬೀಳ್ತಿದ್ಯಾ ಅಥವಾ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಶೋನಾ? ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಅದಕ್ಕೂ ಮುನ್ನ ಅಶ್ವಿನಿ ಗೌಡ ಮತ್ತು ಗ್ಯಾಂಗ್ ರಕ್ಷಿತಾಳನ್ನ ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಮತ್ತು ನಿಮ್ಮ ಬೆಂಬಲ ರಕ್ಷಿತಾ ಹಾಗೂ ಗಿಲ್ಲಿಗೆ ಇದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡ ಮತ್ತು ಜಾನ್ವಿ ಗ್ರೂಪ್ಗೆ ಸಪೋರ್ಟ್ ಮಾಡ್ತಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ಕಳೆದ ಮೂರು ವಾರಗಳಿಂದ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಗೆಜ್ಜೆ ಸದ್ದು ಮಾಡಿ ಇಡೀ ಕರ್ನಾಟಕವೇ ಸೌಂಡ್ ಮಾಡುವಂತೆ ಮಾಡಿದ್ರು. ಆಗ್ಲೂ ಈ ಅಶ್ವಿನಿ ಗೌಡ ಎಷ್ಟೆಲ್ಲ ಮಾತನಾಡಿದ್ರು. Rakshita Shetty slum, S category, ಇವಳ ಬಟ್ಟೆ ನೋಡಿದ್ರೆ ಎಲ್ಲಿಂದ ಬಂದಿದ್ದಾಳೆ ಅಂತ ಗೊತ್ತಾಗುತ್ತೆ ಅಂತೆಲ್ಲ ಮಾತನಾಡಿದ್ರು. ಆಗ ಕಿಚ್ಚ ಸುದೀಪ್ ರವರ ಪಿತ್ತ ನೆತ್ತಿಗೆ ಏರ್ಲಿಲ್ಲ, ಕೇವಲ ಅವರಿಗೆ ಬುದ್ಧಿ ಹೇಳಿ ಬಿಟ್ಬಿಟ್ರು. ಅದೇ ಮೊನ್ನೆ ಒಂದು ಟಾಸ್ಕ್ ನಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ತಮಾಷೆಗಾಗಿ ಗುಸು ಗುಸು ಅಂತ ಮಾತನಾಡಿದಕ್ಕೆ ಇಡೀ ಟಾಸ್ಕೇ ಹಾಳಾಗೋಯ್ತು ಅನ್ನೋ ತರಹ ಮಾತನಾಡಿದ್ದಾರೆ ಕಿಚ್ಚ ಸುದೀಪ್ ರವರು. ಅಷ್ಟೇ ಅಲ್ಲದೆ ನಾನ್ ಯಾವಾಗ ಇರಿಟೇಟ್ ಮಾಡಿದೆ ಅಂತ ನಿಮ್ಗನ್ಸ್ತು ಅಂತ ರಕ್ಷಿತಾ ಕೇಳಿದಕ್ಕೆ ನನ್ನ ಪಿತ್ತ ನೆತ್ತಿಗೇರ್ತಿದೆ ಅಂತೆಲ್ಲ ಕೂಗಾಡಿ ಜೋರಾಗಿ ಬೈದ್ರು ಕಿಚ್ಚ ಸುದೀಪ್ ರವರು. ಆಗ ಇಡೀ ಕರ್ನಾಟಕದ ಜನತೆಯ ಕೆಂಗಣಿಗೆ ಗುರಿಯಾಗ್ತಾರೆ ಕಿಚ್ಚ ಸುದೀಪ್ ರವರು. ಯಾಕಂದ್ರೆ ಇದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿ ಇತ್ತು. ಯಾಕೆ ಇಷ್ಟೊಂದು ಪಾರ್ಶಿಯಾಲಿಟಿ ಮಾಡ್ತಾರೆ? ಆವಾಗ್ಲೂ ಜಾನ್ವಿ ನಾವು ತಪ್ಪೇ ಮಾಡಿಲ್ಲ, ಕ್ಷಮೆ ಕೇಳಲ್ಲ ಅಂದಾಗ ಇದೇ ಕಿಚ್ಚ ಸುದೀಪ್ ರವರು ಏನನ್ನೂ ಮಾತನಾಡಿಲ್ಲ. ಯಾಕೆ ಯಾಕೆ ಈ ತಾರತಮ್ಯ? ಅಶ್ವಿನಿ ಗೌಡ, ಜಾನ್ವಿ ಎಲ್ಲ ಕೋಟ್ಯಾಧಿಪತಿ ಮಕ್ಕಳು, ಆದ್ರೆ ರಕ್ಷಿತಾ ಬಡವರ ಮಗಳು ಅಂತ ಭೇದ ಭಾವ ಮಾಡ್ತಿದ್ದಾರಾ? ಈ ತರ ಭೇದ ಭಾವ ಮಾಡೋ ಹಾಗಿದ್ರೆ ಎಲ್ಲ ಶ್ರೀಮಂತರ ಮಕ್ಕಳನ್ನೇ ಬಿಗ್ ಬಾಸ್ಗೆ ಹಾಕೊಂಡು ಶೋನ ಮಾಡ್ಬೋದಿತ್ತು. ಬಡವರ ಮಕ್ಕಳನ್ನ ಕರೆಸೋದ್ಯಾಕೆ? ಈ ತರ ಅವಮಾನ ಮಾಡೋದ್ಯಾಕೆ?
ಇನ್ನು ಇವರ ಡಬಲ್ ಸ್ಟ್ಯಾಂಡರ್ಡ್ಸ್ ಹೇಗಿರುತ್ತೆ ಅಂತ ಒಂದು ಉದಾಹರಣೆ ಕೊಡ್ತೀವಿ ನೋಡಿ ಸ್ನೇಹಿತರೆ. ಈ ಕ್ಯಾಪ್ಟನ್ಸಿಗಾಗಿ ಬಾಲ್ ಅನ್ನ ಆಚೆ ಹಾಕುವಂತಹ ಟಾಸ್ಕ್ ಇರುತ್ತೆ. ಎಲ್ಲಾರು ಸೇರಿ ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಾರೆ. ಇರ್ಲಿ, ಇದೊಂದು ಗೇಮ್ ಅಂತ ಅಂದ್ಕೊಳ್ಳೋಣ. ಆದ್ರೆ ರೂಲ್ಸ್ ಪ್ರಕಾರ ಯಾರ ಬಾಲನ್ನ ಕೈಯಲ್ಲಿ ತಳ್ಳೋ ಹಾಗೇ ಇಲ್ಲ. ಆದ್ರೂ ಕೂಡ ರಕ್ಷಿತಾಳ ಬಾಲನ್ನ ಕೈಯಲ್ಲಿ ಆಚೆ ತಳ್ಳಿರ್ತಾರೆ. ಕ್ಯಾಪ್ಟನ್ ಮಾಳು ಈ ರೀತಿ ಮಾಡೋ ಹಾಗಿಲ್ಲ ಎಂಬ ವಾರ್ನಿಂಗ್ನ ಕೂಡ ಕೊಟ್ಟಿರ್ತಾರೆ. ಆದ್ರೆ ಇದೇ ಟಾಸ್ಕ್ ಸಂದರ್ಭದಲ್ಲಿ ನೀವು ನೋಡಬಹುದು, ಈ ಅಶ್ವಿನಿ ಗೌಡ ಎಷ್ಟು ಕಚಡ ಆಟ ಆಡ್ತಾರೆ ಅಂತಂದ್ರೆ ಕ್ಲೀನ್ ಆಗಿ ನೋಡಬಹುದು. ತಮ್ಮ ಕೈಯನ್ನು ಯೂಸ್ ಮಾಡಿ ಆಚೆ ತಳ್ತಾರೆ. ರಕ್ಷಿತಾ ಆಚೆ ಹೋಗದೆ ತಡೆದಾಗ ಕಾಲನ್ನ ಕೂಡ ಯೂಸ್ ಮಾಡ್ತಾರೆ ಅಶ್ವಿನಿ ಗೌಡ. ಈ ವಿಡಿಯೋಗಳು ಈಗ ಸಿಕ್ಕಾಪಟ್ಟೆ ಎಲ್ಲ ಕಡೆ ವೈರಲ್ ಆಯ್ತು. ಆದ್ರೂ ಕೂಡ ಕಿಚ್ಚ ಸುದೀಪ್ ರವರು ಇದರ ಬಗ್ಗೆ ಒಂದು ಕೂಡ ಎಲ್ಲೂ ಮಾತನಾಡೇ ಇಲ್ಲ. ಅವರಿಗೆ ಒಂದು ನ್ಯಾಯ, ಇವರಿಗೆ ಒಂದು ನ್ಯಾಯನ? ಅದೇ ಅಶ್ವಿನಿ ಗೌಡರನ್ನ ಏನಾದ್ರೂ ಈ ರೀತಿ ತಳ್ಳಿದ್ರೆ ಯಾರಾದ್ರೂ ಬಿಡ್ತಿದ್ರಾ? ಜಗಳ ಮಾಡಿ ಟಾಸ್ಕ್ ಅನ್ನ ನಿಲ್ಲಿಸಿ ದೊಡ್ಡ ರಂಪಾಟ ಮಾಡ್ತಿದ್ರು. ಕೇವಲ ಇದೊಂದೇ ವಿಷಯವಲ್ಲ ಸ್ನೇಹಿತರೆ, ಪ್ರತಿ ವಿಷಯದಲ್ಲೂ ಕೂಡ ಅಶ್ವಿನಿ ಗೌಡರ ಗ್ರೂಪ್ ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಾನೇ ಬರ್ತಿದ್ದಾರೆ. ಅವರೆಲ್ಲರಿಗೂ ಬುದ್ಧಿ ಹೇಳಿ ಬಿಟ್ಟು ಬಿಡ್ತಾರೆ ಕಿಚ್ಚ ಸುದೀಪ್ ರವರು. ಆದ್ರೆ ಅದೇ ಟಾಸ್ಕ್ನಲ್ಲಿ ತಮಾಷೆಗಾಗಿ ಗಿಲ್ಲಿ ರಕ್ಷಿತಾಳನ್ನ ಕರೆದು ಗುಸು ಗುಸು ಅಂದಿದ್ದಕ್ಕೆ ಎಷ್ಟೆಲ್ಲ ಜಗಳವನ್ನ ಮಾಡಿದ್ರು ಕಿಚ್ಚ ಸುದೀಪ್ ರವರು. ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಅನ್ನೋದು ನಮ್ಮ ಪ್ರಶ್ನೆ. ಇನ್ನು ಟಾಸ್ಕ್ಗಳೆಲ್ಲ ಮುಗಿದ ತಕ್ಷಣ ಕಳಪೆ ಯಾರಿಗೆ ಕೊಡಬೇಕು ಅಂತ ಈ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ಮೊದಲೇ ಡಿಸೈಡ್ ಮಾಡಿದ್ರು ಕಳಪೆಯನ್ನ ಮಾಳು ಅವರಿಗೆ ಕೊಡಬೇಕು ಅಂತ. ಆದ್ರೂ ಇದರ ಬಗ್ಗೆ ಕಿಚ್ಚ ಸುದೀಪ್ ರವರಿಗೆ ಪಿತ್ತ ನೆತ್ತಿಗೇರಲಿಲ್ಲ. ಬರೀ ಅವ್ರಿಗೆ ಹೇಳ್ಬಿಡ್ತಾರೆ, ಇನ್ ಮುಂದೆ ಕಳಪೆಯ ಬಗ್ಗೆ ಡಿಸ್ಕಸ್ ಮಾಡಬೇಡಿ ಅಂತ ಆ ಟಾಪಿಕ್ನ ಅಲ್ಲೇ ಬಿಟ್ಬಿಟ್ರು. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಜಾನ್ವಿ ಮತ್ತು ಅಶ್ವಿನಿ ಗೌಡರವರು ಚೇಂಜಿಂಗ್ ರೂಮ್ನಲ್ಲಿ ಗುಟ್ಟಾಗಿ ಮಾತನಾಡ್ಕೋತಾರೆ. ಅದೇನಪ್ಪಾ ಅಂತಂದ್ರೆ, ನಾವು ಜಗಳ ಆಡೋ ತರಹ ನಾಟಕ ಆಡೋಣ, ದೂರ ಆಗೋಣ ಅಂತ. ಈ ವಿಚಾರಕ್ಕೂ ಕೂಡ ಕಿಚ್ಚ ಸುದೀಪ್ ರವರಿಗೆ ಪಿತ್ತ ನೆತ್ತಿಗೇ ಏರ್ಲಿಲ್ಲ. ಯಾಕೆ? ಇವೆಲ್ಲ ನೋಡ್ತಿದ್ರೆ ಜನರಿಗೆ ಅನ್ಸುತ್ತೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಗ್ಯಾಂಗ್ ಇವರಿಬ್ಬರನ್ನ ಕಿಚ್ಚ ಸುದೀಪ್ ರವರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಈ ಧ್ರುವಂತ್ ಕೂಡ ದೊಡ್ಡ ಸಾಚ ಅನ್ನೋ ತರಹ ಪೋಸ್ ಕೊಡ್ತಾರೆ. ಎಂತ ಗೊತ್ತುಂಟಾ ಅಂತ ವ್ಯಂಗ್ಯವಾಗಿ ರಕ್ಷಿತಾಳ ಕಾಲು ಎಳಿತಾರೆ. ಅವಳು ಫೇಕ್ ನಾಟಕ ಆಡ್ತಿದ್ದಾಳೆ ಅಂತ ಬರೀ ಇಂತಹದ್ದೇ ಹೇಳ್ತಾರೆ. ಅದಕ್ಕೂ ಕೂಡ ಕಿಚ್ಚ ಸುದೀಪ್ ರವರು ಏನೂ ಮಾತನಾಡಿಲ್ಲ.
ಅವಳ ಕನ್ನಡ ನಮಗಿಷ್ಟ ಆಗುತ್ತೆ, ಆದ್ರೆ ನಿಮ್ಗೆ ಯಾಕೆ ಬಿಟ್ಬಿಡಿ ಅಂತ ಹೇಳಿ ಸಿಂಪಲ್ ಆಗಿ ಆ ಟಾಪಿಕ್ನ ಅಲ್ಲೇ ಬಿಟ್ಬಿಟ್ರು ಕಿಚ್ಚ ಸುದೀಪ್ ರವರು. ಆದ್ರೆ ಇದೇ ಧ್ರುವಂತ್ ರಾಶಿಕಾ ನನ್ನ ಹಿಂದೆ ಬಿದ್ದಿದ್ಲು ಅಂತೆಲ್ಲ ಮಾತನಾಡಿದ್ರು ಕೂಡ ಧ್ರುವಂತ್ಗೆ ಏನೂ ಕೂಡ ಬೈಲಿಲ್ಲ ಸುದೀಪ್ ರವರು. ಬರೀ ನೀವು ಏನ್ ಹೇಳಿದ್ರಿ, ಏನ್ ಪೋಟ್ರೆ ಆಗ್ತಿದೆ ಅಂತ ಆ ವಿಷಯನ ಕೂಡ ಚರ್ಚೆ ಮಾಡಿ ಸಿಂಪಲ್ ಆಗಿ ಬಿಟ್ಬಿಟ್ರು. ಈ ಅಶ್ವಿನಿ ಗೌಡ ಗುಂಪು ಕಟ್ಕೊಂಡು ಗಿಲ್ಲಿ ಮತ್ತು ಗ್ಯಾಂಗ್ ಅನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಆದ್ರೆ ಯಾವಾಗ್ಲೂ ಗಿಲ್ಲಿ ಅವರು ಗುಂಪು ಕಟ್ಕೊಂಡು ಆಡ್ತಿದ್ದಾರೆ ಅಂತ ಬಿಂಬಿಸೋಕೆ ನೋಡ್ತಾರೆ ಅಶ್ವಿನಿ ಗೌಡ. ಇನ್ನು ಅಶ್ವಿನಿ ಗೌಡರ ಗುಂಪಿನವರೇ ಆದ ಸುದಿ ಅವರು ಕೂಡ ಮೊನ್ನೆ ಒಂದು ಟಾಸ್ಕ್ ಒಂದರಲ್ಲಿ ಆಪೋಸಿಟ್ ಟೀಮ್ನಲ್ಲಿದ್ರು. ಸುದಿ ಅವರನ್ನ ನೀವು ಇಲ್ಲೇ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸುದಿ ಅವರು ಹೇಳ್ತಾರೆ, ಇಲ್ಲ ನಾನು ಒಳಗಡೆನೇ ಇರ್ತೀನಿ, ಆದ್ರೆ ನಿಮ್ ಟೀಮ್ಗೆ ಆಡ್ತೀನಿ ಅಂತ ಹೇಳ್ತಾರೆ. ಆಗ ಅದು ಮೋಸ ಅಲ್ವಾ? ಸುದಿ ಅವರು ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಹೊರಬಂದಾಗ್ಲೇ ಅವರ ಪತ್ನಿನೇ ಕಿಚ್ಚ ಸುದೀಪ್ ರವರ ಮುಂದೆ ಹೇಳಿದ್ರು, ಇವರು ಜಾನ್ವಿ ಮತ್ತು ಅಶ್ವಿನಿ ಗೌಡ ಗುಂಪು ಬಿಟ್ಟಿದ್ರೆ ಇನ್ನು ತುಂಬಾ ದಿನಗಳ ಕಾಲ ಬಿಗ್ ಬಾಸ್ನಲ್ಲೇ ಉಳ್ಕೋತಿದ್ರು ಅಂತ. ಈ ವಿಷಯ ಇಡೀ ಕರ್ನಾಟಕಕ್ಕೆ ಅರ್ಥವಾಗಿದೆ. ಆದ್ರೂ ಕೂಡ ಕಿಚ್ಚ ಸುದೀಪ್ ರವರು ಯಾಕೆ ಪಾರ್ಶಿಯಾಲಿಟಿ ಮಾಡ್ತಿದ್ದಾರೋ ಗೊತ್ತಿಲ್ಲ. ಇನ್ನು ಪ್ರತಿಯೊಬ್ರು ಕೂಡ ಕೇಳ್ತಿರುವ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅಶ್ವಿನಿ ಗೌಡರನ್ನು ಮೊದಲೇ ಸೇವ್ ಮಾಡಿಬಿಡ್ತಾರೆ, ಅಶ್ವಿನಿ ಗೌಡಗೆ ಅಷ್ಟೊಂದು ವೋಟ್ಸ್ಗಳು ಬೀಳ್ತಿದ್ಯಾ? ಉತ್ತರ ಏನಪ್ಪಾ ಅಂತಂದ್ರೆ ಇಲ್ಲ, ಅತಿ ಕಡಿಮೆ ವೋಟ್ಗಳು ಬೀಳೋದೇ ಈ ಅಶ್ವಿನಿ ಗೌಡಗೆ. ಆದ್ರೂ ಕೂಡ ಬಿಗ್ ಬಾಸ್ನಲ್ಲಿ ಯಾಕೆ ಉಳಿಸ್ಕೊಂಡಿದ್ದಾರೆ ಅಂದ್ರೆ ಕೇವಲ ಟಿ ಆರ್ ಪಿಗಾಗಿ. ಯಾಕಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಇದ್ರೆ ಜಗಳ ಇರುತ್ತೆ, ಜಗಳವಿದ್ರೆ ಜನ ಎಲ್ಲ ಬಿಗ್ ಬಾಸ್ನ ನೋಡ್ತಾರೆ, ಇದಕ್ಕಾಗಿಯೇ ಅಶ್ವಿನಿ ಗೌಡರನ್ನ ಮೊದಲೇ ಸೇವ್ ಮಾಡಿಬಿಡ್ತಾರೆ. ಆದ್ರೆ ಅಶ್ವಿನಿ ಗೌಡರವರು ಯಾವ ಭ್ರಮೇಲಿ ಇದ್ದಾರೆ ಅಂತ ಅಂದ್ರೆ ಇಡೀ ಕರ್ನಾಟಕ ಜನತೆ ಇವರನ್ನ ವೋಟ್ ಮಾಡಿ ಗೆಲ್ಲಿಸ್ತಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಕಿಚ್ಚ ಸುದೀಪ್ ರವರು ರಕ್ಷಿತಾ ಮತ್ತು ಗಿಲ್ಲಿ ವಿಚಾರದಲ್ಲಿ ಆ ರೀತಿ ಕಿರ್ಚಾಡಿದ್ದು ಬೈದಿದ್ದು ಎಷ್ಟು ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.